ಕಡೆಯಲ್ಲಿ ರಾಮುಲು ಅವರಿಗೆ ಕಾಂಗ್ರೆಸ್ನಿಂದಲೂ ಕೂಡ ಇದೀಗ ಈಗಾಗಲೇ ಡಿಮ್ಯಾಂಡ್ ಬರ್ತಾ ಇದೆ, ಅಲ್ಲಿಂದಲೂ ಕೂಡ ಈಗಾಗಲೇ ಬೇಡಿಕೆಗಳು ಬರ್ತಾ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿದೆ.
ಮಾಧ್ಯಮಗಳಿಗೆ
ಸೊ ಇಂತಹ ಸಂದರ್ಭದಲ್ಲಿ ರಾಮುಲು ಅವರ ಬಣದ ಅಥವಾ ರಾಮುಲು ಅವರ ಒಳಗೆ ಯಾವ ರೀತಿಯಾಗಿರುವಂತಹ ಲೆಕ್ಕಾಚಾರ ನಡೀತಾ ಇದೆ ಹಾಗಾದ್ರೆ?
ಹೌದು ಮಧುಕರ್, ಏನಂದ್ರೆ ಶ್ರೀರಾಮುಲು ಸದ್ಯಕ್ಕೆ ಸೇಫ್ ಗೇಮ್ ಆಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದ್ರೆ ಒಂದಂತೂ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾವುದೇ ಪಕ್ಷಕ್ಕೆ ಹೋಗ್ತೀನಿ ಅಂದ್ರೆ ಯಾರು ಕೂಡ ಬೇಡ ಅನ್ನೋಂಥ ಸ್ಥಿತಿಯಲ್ಲಿ ಇಲ್ಲ ಅನ್ನೋಂಥ ಮಾತನ್ನು ಸ್ವತಃ ಶ್ರೀರಾಮುಲು ಹೇಳ್ತಾರೆ. ಅದಾದ ಬಳಿಕ ಕಾಂಗ್ರೆಸ್ನ ಹಲವು ನಾಯಕರುಗಳು ಶ್ರೀರಾಮುಲು ಅವರು ಕಾಂಗ್ರೆಸ್ಗೆ ಬರೋದಾದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅದು ಆ ಪಾರ್ಟಿಯ ಪ್ರೆಸಿಡೆಂಟ್ಗೆ ಬಿಟ್ಟಂತ ವಿಚಾರ, ನಮ್ಮದೇ ಯಾವುದೇ ರೀತಿಯಂತ ತಕರಾರು ಇಲ್ಲ ಅನ್ನೋಂಥ ಮಾತನ್ನು ಬಹುತೇಕ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಆದ್ರೆ ಶ್ರೀರಾಮುಲು ಅವರು ಒಂದಷ್ಟು ಸೇಫ್ ಗೇಮ್ ಅನ್ನು ಆಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಹೋಗ್ತೀನಿ ಅನ್ನೋಂಥ ವದಂತಿಗಳ ಮಧ್ಯೆಯೂ ಕೂಡ ಬಿಜೆಪಿಯಲ್ಲಿ ನಾನು ಸ್ಟ್ರಾಂಗ್ ಆಗ್ಬೇಕು, ಯಾಕಂದ್ರೆ ಕೇವಲ ಯಾವುದೋ ಒಂದು ಸಣ್ಣ ಉಪಚುನಾವಣೆಯಲ್ಲಿ ನನ್ನ ಮೇಲೆ ಯಾರೋ ಒಂದಿಷ್ಟು ಅಲಿಗೇಷನ್ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ನನ್ನನ್ನೇ ಪ್ರಶ್ನೆ ಮಾಡೋ ಹಾಗೆ ಆಯ್ತಲ್ಲ ಪಕ್ಷ. ಯಾಕಂದ್ರೆ ಕಳೆದ 20-25 ವರ್ಷದಿಂದ ಬಿಜೆಪಿಯನ್ನು ಬಳ್ಳಾರಿ ಜಿಲ್ಲೆಯ ಮಟ್ಟಿಗೆ ಕಟ್ಟಿ ಬೆಳೆಸತಕ್ಕಂಥ ನಾಯಕ ನಾನು ಮತ್ತು ST ಸಮುದಾಯದ ಬಹುದೊಡ್ಡ ನಾಯಕನಾದ್ರೂ ಕೂಡ ಕೇವಲ ಒಂದು ಉಪಚುನಾವಣೆಯಲ್ಲಿ ಯಾರೋ ಒಂದು ದೂರು ಕೊಟ್ಟರು ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನನ್ನೇ ಹಿಡಿದು ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಹೀಗಾಗಿ ನನ್ನ ಬಲವನ್ನು ಪಕ್ಷಕ್ಕೆ ತೋರಿಸಿಕೊಳ್ಳಬೇಕು ಅಂತೇಳಿ ಅದೇ ಉದ್ದೇಶದಿಂದ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಕರೆದುಕೊಳ್ತಾರೆ ಅನ್ನೋಂಥ ವದಂತಿಯ ಮಧ್ಯೆ ಕೂಡ ಬಿಜೆಪಿಯಲ್ಲಿ ಶ್ರೀರಾಮುಲು ಅವರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ ಅನ್ನೋಂಥ ಮಾತನ್ನು ಹೇಳ್ತಾನೆ ಬಿಜೆಪಿಯಲ್ಲಿ ತಮ್ಮನ್ನು ತಾವು ಗಟ್ಟಿಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ.
ನರಸಿಂಹಮೂರ್ತಿ, ಒಂದು ಕಡೆ ಯತ್ನಾಳ್ ಅಂಡ್ ಟೀಮ್ ಶ್ರೀರಾಮುಲು ಅವರ ಅಸಮಾಧಾನದ ಲಾಭ ಪಡೆಯೋದಕ್ಕೆ ಮುಂದಾಗ್ತಾ ಇದೆ, ಮತ್ತೊಂದು ಕಡೆ ಕಾಂಗ್ರೆಸ್ನಿಂದಲೂ ಕೂಡ ಅವ್ರಿಗೆ ಆಫರ್ ಇದೆ ಅನ್ನುವಂತಹ ಚರ್ಚೆ ಆಗ್ತಾ ಇದೆ.
ಇದೆಲ್ಲವೂ ಕೂಡ
ಇದರ ನಡುವೆ ಅವರ ಶ್ರೀರಾಮುಲು ಅವರ ನೇರ ಬೇಸರ ಇರುವಂಥದ್ದು ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಮೇಲೆ. ಸೊ ವಿಜೇಂದ್ರ ಅವ್ರು ಏನ್ ಮಾಡ್ತಾರೆ, ಅವರ ಸ್ಟ್ಯಾಂಡ್ ಏನು? ಶ್ರೀರಾಮುಲು ಅವರ ಮನವೊಲಿಸುವಂತಹ ಪ್ರಯತ್ನಗಳೇನಾದ್ರೂ ಆಗುತ್ತಾ? ಏನ್ ಮಾಹಿತಿ ಸಿಗ್ತಾ ಇದೆ ಇದರ ಬಗ್ಗೆ?
ಶ್ವೇತಾ, ಈಗಾಗಲೇ ಹೇಳಿದಂತೆ ಕಳೆದ ವಾರ ಯಾವಾಗ ಶ್ರೀರಾಮುಲು ಅವರು ಪಕ್ಷದ ವಿರುದ್ಧವೇ ಸಿಡಿದೆದ್ದು ಒಂದು ದೊಡ್ಡ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ಸುದೀರ್ಘ 97 ನಿಮಿಷಗಳ ಕಾಲ ಏನು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಅಸಮಾಧಾನಗಳು, ಅದು janardhan reddy ಅವರ ಮೇಲೆ ಆಗಿರ್ತಕ್ಕಂಥ ಅಸಮಾಧಾನ ಆಗಿರ್ಬೋದು, ರಾಧಾ ಮೋಹನ್ ಮೇಲೆ ಆಗಿರ್ತಕ್ಕಂಥ ಅಸಮಾಧಾನ ಆಗಿರ್ಬೋದು, ವಿಜಯೇಂದ್ರ ಮೇಲೆ ಆಗಿರ್ತಕ್ಕಂಥ ಅಸಮಾಧಾನ ಎಲ್ಲವನ್ನು ಕೂಡ ಹೊರಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾಗ ಕೆಲವೇ ಗಂಟೆಗಳಲ್ಲಿ ನೇರವಾಗಿ ಶ್ರೀರಾಮುಲು ಅವರಿಗೆ ಏನು JP Nadda ಅವರು, ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ JP Nadda ಅವರು ಕರೆ ಮಾಡಿ ಒಂದು ಸಮಾಧಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸಂಪೂರ್ಣ ಇರ್ತಕ್ಕಂಥ ಹೊಣೆಗಾರಿಕೆಯನ್ನು ಹೈಕಮಾಂಡ್ಗೆ ವಹಿಸಲಾಗಿದೆ. ಹೈಕಮಾಂಡ್ ಏನು ಪ್ರಹ್ಲಾದ್ ಜೋಶಿಯಿಂದ ಸಮಾಧಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ವಿಜೇಂದ್ರ ಆಗಿರ್ಬೋದು ಪಕ್ಷದ ವಿರುದ್ಧ ಮತ್ತೊಮ್ಮೆ ಮಾತನಾಡದೇ ಇರ್ತಕ್ಕಂಥ ಒಂದು ಸೂಚನೆಯನ್ನು ಕೂಡ ಶ್ರೀರಾಮುಲು ಅವರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಶ್ರೀರಾಮುಲು ತಣ್ಣಗಾಗಿದ್ದಾರೆ ಅಂದ್ರೂ ಕೂಡ ವಿಜೇಂದ್ರ ಅವರ ಮೇಲಿರ್ತಕ್ಕಂಥ ಅಸಮಾಧಾನ ಇನ್ನೂ ಕಡಿಮೆ ಆಗಿಲ್ಲ. ಸ್ವತಃ ವಿಜೇಂದ್ರ, ಅಶೋಕ್ ಸೇರಿದಂತೆ ಸದಾನಂದ ಗೌಡ ಎಲ್ಲರೂ ಕೂಡ ಕರೆ ಮಾಡಿ ಮಾತಾಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಶ್ರೀರಾಮುಲು ಅವರಿಗೆ ಕೋರ್ ಕಮಿಟಿಯಲ್ಲಿ ನನಗೆ ಆ ವಿಜೇಂದ್ರ ಸಾಥ್ ಕೊಡ್ಲಿಲ್ಲ ಅಂತಕ್ಕಂಥ ಅಸಮಾಧಾನ ಈಗಲೂ ಇದೆ. ಅದ್ರ ಬಗ್ಗೆ ಯಡಿಯೂರಪ್ಪ ಅವರ ಬಗ್ಗೆ ಕೂಡ, ಯಡಿಯೂರಪ್ಪ ಅವರ ಜೊತೆ ಕೂಡ ಚರ್ಚೆ ಮಾಡಿದ್ದಾರೆ ಅಂತ ಮಾಹಿತಿ ಇದೀಗ ಲಭ್ಯ ಆಗ್ತಿದೆ. ಆದ್ರೆ ಒಂದು ಗಮನಿಸಬೇಕಾದಂತ ಅಂಶ ಏನಂದ್ರೆ ಶ್ವೇತಾ, ಸುದೀರ್ಘವಾಗಿ ಇಷ್ಟೆಲ್ಲ
Yes,
Okay.
ಆದ್ರೂ ಕೂಡ ರಾಮುಲು ಅವರು ಬಳ್ಳಾರಿ ಬಿಟ್ಟು ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಅಂದ್ರೆ ಎಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರಾಗಿರ್ಬೋದು, ರಾಜ್ಯ ನಾಯಕರನ್ನ ಈವರೆಗೂ ಕೂಡ ಭೇಟಿ ಆಗಿಲ್ಲ Shweta.
right. Thank you Narasimhamurthy ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.